ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕ್ರೈಮ್ ಕಾರ್ನರ್ಗೆ ಸ್ವಾಗತ. ನಾನು ಕೆಜಿ ಹಳ್ಳಿ ಸುರೇಶ್. ಹಾಗಿದ್ರೆ ಏನಿದು Biklu Shiva ಕೊಲೆ ಪ್ರಕರಣ? ಈ ಪ್ರಕರಣದ ಪ್ರಮುಖ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗನಿಗೂ ಭೈರತಿ ಬಸವರಾಜ್ಗೂ ಏನು ಸಂಬಂಧ? ಈ ಪ್ರಕರಣದಲ್ಲಿ ಶಾಸಕರಾಗಿರುವ ಭೈರತಿ ಬಸವರಾಜ್ಗೂ ಬಿಕ್ಲು ಕೊಲೆ ಶಿವ ಪ್ರಕರಣಕ್ಕೂ ತಳುಕು ಹಾಕೊಂಡಿದ್ದು ಹೇಗೆ ಅನ್ನೋ ಡೀಟೇಲ್ಸ್ ಅನ್ನ ನೋಡೋಣ. ಈ ಪಾತಕ ಲೋಕಕ್ಕೂ ರಾಜಕೀಯಕ್ಕೂ ಒಮ್ಮೊಮ್ಮೆ ತಳುಕು ಹಾಕೊಂಡ್ಬಿಡುತ್ತೆ. ಒಂದೊಂದ್ಸಲ ರಾಜಕಾರಣಿಗಳಿಗೆ ರೌಡಿಗಳ ಸಹಾಯ ಬೇಕಾಗತ್ತೆ, ಇನ್ನೊಂದ್ಸಲ ರೌಡಿಗಳ ಸಹಾಯವೂ ಕೂಡ ರಾಜಕಾರಣಿಗಳಿಗೆ ಬೇಕಾಗತ್ತೆ. ಈ ರೌಡಿಗಳು ರಾಜಕಾರಣಿಗಳ ಅಧಿಕಾರದ ಬಲದಿಂದ ಮೆರಿತಾ ಇರ್ತಾರೆ. ಹಾಗಾಗಿ ರಾಜಕಾರಣಕ್ಕೂ ರೌಡಿಸಂಗೂ ಒಂದು ರೀತಿಯ ಅವಿನಾಭಾವ ಸಂಬಂಧ ಇದ್ದೇ ಇರುತ್ತೆ. ನಾನೀಗ ಇವತ್ತಿನ ಕ್ರೈಮ್ ಕಾರ್ನರ್ನಲ್ಲಿ ಹೇಳೋದಕ್ಕೆ ಹೊರಟಿರೋ ಸ್ಟೋರಿ ರೌಡಿ ಬಿಕ್ಲ ಶಿವನ ಕತೆ. ರೌಡಿ ಬಿಕ್ಲು ಶಿವ ಕೊಲೆ ಪ್ರಕರಣದ ಆರೋಪದಲ್ಲಿ ಸಿಐಡಿ ಪೊಲೀಸರ ವಶಕ್ಕೆ ಒಳಗಾಗಿರುವ ಬೆಂಗಳೂರಿನ ಕೆಆರ್ಪುರ ಶಾಸಕ ಭೈರತಿ ಬಸವರಾಜ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಕತೆ. ಪ್ರಿಯ ವೀಕ್ಷಕರೇ, ಎಂಥ ಪ್ರಭಾವಿಗಳಾಗಿದ್ರು, ಯಾವುದೇ ಪ್ರಕರಣಗಳಾಗಿದ್ರು, ಯಾವುದೇ ವ್ಯಕ್ತಿಯ ಬಗ್ಗೆ ಆರೋಪಕ್ಕೆ ಸಂಬಂಧಿಸಿದ ಸಣ್ಣ ಪಾತ್ರವಿರುವ ಅನುಮಾನ ಪೊಲೀಸರಿಗೆ ಬಂದ್ರೆ ಸಾಕು, ಅವರನ್ನ ವಶಕ್ಕೆ ಪಡೆದು ತನಿಖೆ ನಡೆಸೇ ಬಿಡ್ತಾರೆ. ಹಾಗಾಗಿ Biklu Shiva ಕೊಲೆ ಪ್ರಕರಣದಲ್ಲಿ ಶಾಸಕ ಭೈರತಿ ಬಸವರಾಜ್ ಅವರ ಬಗ್ಗೆ ಪೊಲೀಸರಿಗೆ ಅನುಮಾನ ಬಂದಿರುವ ಕಾರಣಕ್ಕೆ ಅವರನ್ನ ವಶಕ್ಕೆ ಪಡೆದು ತನಿಖೆ ನಡೆಸಲು ಮುಂದಾಗಿದ್ದಾರೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿಯೂ ಸಹ ಭೈರತಿ ಬಸವರಾಜ್ಗೆ ಹಿನ್ನಡೆಯಾಗಿದೆ. ಭೈರತಿ ಬಸವರಾಜ್ ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ನಿಯಮಿತ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಲು ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಕೆಳಹಂತದ ನ್ಯಾಯಾಲಯದಲ್ಲಿ ಇತ್ಯರ್ಥ ಮಾಡಿಕೊಳ್ಳಿ ಅಂತೇಳಿ ಸೂಚನೆ ನೀಡಿದೆ. ಭೈರತಿ ಬಸವರಾಜ್ ಪರ ವಕೀಲರ ವಾದವನ್ನ ಆಲಿಸದೆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಈ ಹಿಂದೆ ನಿರೀಕ್ಷಣಾ ಜಾಮೀನು ಪಡೆದಾಗ ಹೇಗಿರಬೇಕು ಎಂಬುದು ನಿಮಗೆ ಗೊತ್ತಿಲ್ಲವೇ ಅಂತೇಳಿ ಪ್ರಶ್ನೆ ಮಾಡಿದೆ. ಪೊಲೀಸ್ ವಿಚಾರಣೆಯನ್ನ ಎದುರಿಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸಿಐಡಿ ವಿಚಾರಣೆಗೆ ಹಾಜರಾಗಬೇಕು, ವಿಚಾರಣೆಯಿಂದ ದೂರ ಸರಿಯುವಂತಿಲ್ಲ ಎಂದು ಹೇಳಿರುವಂತಹ ಸುಪ್ರೀಂ ಕೋರ್ಟ್ ಶಾಸಕ ಭೈರತಿ ಬಸವರಾಜು ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ. ಈ ಪ್ರಕರಣದಲ್ಲಿ ಶಾಸಕ ಭೈರತಿ ಬಸವರಾಜ್ ಪರವಾಗಿ ಪ್ರಸಿದ್ಧ ವಕೀಲ ಮುಕುಲ್ ರೋಹಟಗಿ ವಾದವನ್ನ ಮಾಡಿದ್ರು. ಈ ಪ್ರಕರಣದ ವಿಚಾರಣೆ ನಡೆಸಿರುವಂತಹ ನ್ಯಾಯಾಲಯ ಕೊಲೆ ಮಾಡಿರುವ ಆರೋಪಿಗಳಿಗೂ ತಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಸಿಐಡಿ ಅಧಿಕಾರಿಗಳು ಸಲ್ಲಿಸಿರುವಂತಹ ಸಿಡಿಆರ್ ನಲ್ಲಿ ಅಂದ್ರೆ ಫೋನ್ ಕಾಲ್ ಸೇರಿದಂತೆ ಕೆಲ ದಾಖಲೆಗಳನ್ನ ಗಮನಿಸಿದಾಗ ಕೊಲೆ ಆರೋಪಿಗಳೊಂದಿಗೆ ಸಂಪರ್ಕದಲ್ಲಿರುವ ವಿಚಾರ ತಿಳಿದಿದೆ. ಈ ಕಾರಣಕ್ಕಾಗಿ ನಿಮಗೆ ಜಾಮೀನು ನಿರಾಕರಿಸಲಾಗಿದೆ ಅಂತೇಳಿ ಸ್ಪಷ್ಟವಾಗಿ ನ್ಯಾಯಾಲಯ ಹೇಳಿ, ಜೊತೆಗೆ ತನಿಖೆಯನ್ನು ಎದುರಿಸಿ ಅಂತ ಹೇಳಿರುವಂತದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಗ್ತಾ ಇದ್ದ ಹಾಗೆ ಬೇರೆ ಆಯ್ಕೆ ಇಲ್ಲದೆ ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್ನಿಂದ ಬೆಂಗಳೂರು ಏರ್ಪೋರ್ಟ್ಗೆ ಬಂದಿಳಿದ ಶಾಸಕ ಭೈರತಿ ಬಸವರಾಜ್ರನ್ನ ಬಂಧಿಸಿ ಸಿಐಡಿ ಕಚೇರಿಗೆ ಭೈರತಿ ಬಸವರಾಜ್ ಅವರನ್ನ ಪೊಲೀಸರು ಕರೆದೊಯ್ದಿದ್ದಾರೆ. ಇಂದು ಶಾಸಕ ಭೈರತಿ ಬಸವರಾಜ್ ಅವರನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆ ಮಾಡಲಾಗತ್ತೆ. ಬಹುತೇಕ ಇಂದು ಅಥವಾ ನಾಳೆ ನ್ಯಾಯಾಧೀಶರ ಎದುರು ಪೊಲೀಸರು ಭೈರತಿ ಅವರನ್ನ ಹಾಜರುಪಡಿಸ್ತಾರೆ. ತನಿಖೆಯ ಮುಂದಿನ ವಿಚಾರಣೆಗಾಗಿ ಸಿಐಡಿ ಅಧಿಕಾರಿಗಳು ಭೈರತಿ ಅವರನ್ನ ಪೊಲೀಸ್ ವಶಕ್ಕೆ ಕೊಡಿ ಅಂತೇಳಿ ನ್ಯಾಯಾಲಯವನ್ನ ಕೇಳೋ ಸಾಧ್ಯತೆಗಳಿವೆ. ಹಾಗಿದ್ರೆ ಏನಿದು Biklu Shiva ಕೊಲೆ ಪ್ರಕರಣ? ಈ ಪ್ರಕರಣದ ಪ್ರಮುಖ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗನಿಗೂ ಭೈರತಿ ಬಸವರಾಜ್ಗೂ ಏನು ಸಂಬಂಧ? ಈ ಪ್ರಕರಣದಲ್ಲಿ ಶಾಸಕರಾಗಿರುವ ಭೈರತಿ ಬಸವರಾಜ್ಗೂ ಬಿಕ್ಲು ಕೊಲೆ ಶಿವ ಪ್ರಕರಣಕ್ಕೂ ತಳುಕು ಹಾಕೊಂಡಿದ್ದು ಹೇಗೆ ಅನ್ನೋ ಡೀಟೇಲ್ಸ್ ಅನ್ನ ನೋಡೋಣ. Biklu Shiva ಅಲಿಯಾಸ್ ಶಿವಕುಮಾರ್ ಬೆಂಗಳೂರಿನ ಹಲಸೂರು ವ್ಯಾಪ್ತಿಯಲ್ಲಿ ಸಕ್ರಿಯನಾಗಿದ್ದ ರೌಡಿ ಶೀಟರ್. ಏರಿಯಾದಲ್ಲಿ ನಂದೇ ಹವಾ, ಏನೇ ಡೀಲ್ ನಡೆದ್ರು ನನ್ನ ಮೂಲಕ ನಡಿಲೇಬೇಕು ಅಂತ ಏರಿಯಾ ತುಂಬೆಲ್ಲ ತನ್ನದೇ ಪ್ರಭಾವವನ್ನ ಸೃಷ್ಟಿ ಮಾಡಿಕೊಂಡಿದ್ದ. ಈತನ ಮೇಲೆ ಭಾರತಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿದ್ವು. ಹಂತ ಹಂತವಾಗಿ ಪಾತಕ ಲೋಕದಲ್ಲಿ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಂಡಿದ್ದ ಶಿವ ಕೊನೆಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೂ ಕೈ ಹಾಕಿದ್ದ. 1.5 ಎಕರೆ ಭೂಮಿ ಡೀಲ್ಗೆ Biklu Shiva ಯಾವಾಗ ಮುಂದಾಗ್ತಾನೆ, ಅಲ್ಲಿ ಅವನ ಕೆಟ್ಟ ದಿನಗಳು ಶುರುವಾದುವಂತ ಕಾಣತ್ತೆ. Biklu Shiva ಬಿದರಹಳ್ಳಿ ಹೋಬಳಿಯ ಕಿತ್ತಗನೂರು ಗ್ರಾಮದಲ್ಲಿ 1.5 ಎಕರೆ ಜಮೀನನ್ನ ಪಡೆಯುವ ಪ್ರಯತ್ನ ಮಾಡ್ತಾನೆ. ಈ ಜಮೀನಿನ ವಿಶೇಷ ಅಂದ್ರೆ ಮೂವರು ಮಾಲೀಕರಿರುವ ವಿವಾದಾತ್ಮಕ ಲ್ಯಾಂಡ್ ಇದಾಗಿತ್ತು. ಈ ಲ್ಯಾಂಡ್ ಮೇಲೆ Biklu Shiva ಕಣ್ಣಾಕಿದ್ದ. ಹಾಗಾಗಿಯೇ ಒಬ್ಬಾತನಿಂದ Biklu Shiva ಅಗ್ರಿಮೆಂಟ್ ಹಾಕಿಸಿಕೊಂಡಿದ್ದ. ಇದಲ್ಲದೆ ರವಿ ಎನ್ನುವಾತನಿಂದ ಮತ್ತೊಬ್ಬ ರೌಡಿ ಜಗದೀಶ್ ಅಲಿಯಾಸ್ ಜಗ್ಗ ಕೂಡ ರವಿ ಎನ್ನುವ ವ್ಯಕ್ತಿಯಿಂದ ಅಗ್ರಿಮೆಂಟ್ ಹಾಕಿಸ್ಕೊಳ್ತಾನೆ. ರವಿ ಎನ್ನುವ ವ್ಯಕ್ತಿಯ ಹಿಂದೆ ಜಗ್ಗ ನಿಂತಿರ್ತಾನೆ. ಈ ಜಗ್ಗ ಹೆಣ್ಣೂರಿನಲ್ಲಿ ದೊಡ್ಡ ಡಾನ್ ಆಗಿ ಮೆರಿತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಜಗ್ಗನ ಬೆಂಬಲಿತ ರವಿ 1.5 ಎಕರೆ ಜಮೀನಿಗೆ ಕಾಂಪೌಂಡ್ ಅನ್ನ ಕಟ್ಟಿಸಿಬಿಡ್ತಾನೆ. ಇದರಿಂದ ಸಹಜವಾಗಿಯೇ ಕೆರಳಿದ Biklu Shiva ತನ್ನ ಹುಡುಗರನ್ನ ಕರೆದುಕೊಂಡು ಹೋಗಿ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿಬಿಡ್ತಾನೆ. ಇದರಿಂದ ರೊಚ್ಚಿಗಿದ್ದ ಜಗ್ಗ ಹಾಗೂ ಆತನ ಆಪ್ತ ಕಿರಣ್ ನಮ್ಮ ಏರಿಯಾಗೆ ಬಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀಯಾ ಅಂತ ಬಿಕ್ಲು ಶಿವನಿಗೆ ಆವಾಜ್ ಹಾಕಿ ಬೆದರಿಕೆ ಹಾಕ್ತಾನೆ. ಇದೇ ಜಮೀನಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಇವರಿಬ್ಬರ ನಡುವೆ ಕಿರಿಕ್ ಸಹ ಆಗಿತ್ತು.
And merciless attack.
எந்த சுண்ணியும் உங்க அம்மா ஒரு மயிரும் பிடுங்க முடியல. என்ன பண்ற?
எங்க அம்மா இங்க வேலை பண்றோம், நான் முடிஞ்சத.
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Biklu Shiva ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಜಗ್ಗ ಮತ್ತು ಆತನ ತಂಡ ಜೊತೆಗೆ ಭೈರತಿ ಬಸವರಾಜ್ ವಿರುದ್ಧ ಪೊಲೀಸ್ ಕಮಿಷನರ್ಗೆ ದೂರು ಕೊಡ್ತಾನೆ. ಯಾವಾಗ ಕಿತ್ತುಗನೂರಿನ ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಿವ ಜಗ್ಗನ ಜಗಳ ದೊಡ್ಡದಾಗತ್ತೋ ಆಗ ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಈ ಒಂದು ಪ್ರಕರಣದಲ್ಲಿ ತಳಕಾಕೊಂಡ್ಬಿಡುತ್ತೆ. ಭೈರತಿ ಅವರ ಜೊತೆ ಜಗ್ಗ ಕಾಣಿಸ್ಕೊಳ್ತಾನೆ. ಕುಂಭಮೇಳದಲ್ಲಿಯೂ ಕೂಡ ಭೈರತಿಯವರೊಂದಿಗೆ ಜಗ್ಗ ಇರುವ ಫೋಟೋಗಳು ಎಲ್ಲ ಕಡೆ ಹರಿದಾಡ್ಬಿಡ್ತವೆ. ಜಗ್ಗ ಹಾಗೂ ಆತನ ಟೀಮ್ ಯಾವಾಗ ಲ್ಯಾಂಡ್ ವಿಚಾರವಾಗಿ ಬಿಕ್ಲು ಶಿವನೊಂದಿಗೆ ಕಿರಿಕ್ ಮಾಡ್ಕೊಳ್ಳುತ್ತೋ ಅವತ್ತಿನಿಂದ ಶಿವ ಫುಲ್ ಅಲರ್ಟ್ ಆಗ್ತಾನೆ. ಒಂಟಿಯಾಗಿ ಹೊರಗಡೆ ಹೋಗೋದನ್ನ ನಿಲ್ಲಿಸಿಬಿಡ್ತಾನೆ. ತನ್ನ ಕುಟುಂಬಕ್ಕೆ ಎಚ್ಚರದಿಂದ ಇರಿ ಅಂತ ಹೇಳ್ತಾನೆ. ಇಷ್ಟೆಲ್ಲ ಎಚ್ಚರವಿದ್ದ ಶಿವ ಅವತ್ತು ಅಂದ್ರೆ 2025 ಜುಲೈ 15ರ ರಾತ್ರಿ 8:30 ಸುಮಾರಿಗೆ Biklu Shiva ತನ್ನ ಮನೆಯಿಂದ ಹೊರಗಡೆ ಬಂದು ಫುಟ್ಪಾತ್ ಮೇಲೆ ನಿಂತಿರ್ತಾನೆ. ಶಿವನನ್ನ ಮುಗಿಸಲು ಒಂದು ವರ್ಷದಿಂದ ಸ್ಕೆಚ್ ಹಾಕಿ ಕುಳಿತಿದ್ದ ಹಂತಕ ಪಡೆ ಶಿವನ ಮೇಲೆ ಅಟ್ಯಾಕ್ ಮಾಡ್ಬಿಡುತ್ತೆ. ಮನೆಯ ಸಮೀಪವೇ ಸ್ಕಾರ್ಪಿಯೋ ಕಾರ್ನಲ್ಲಿ ಕಾದು ಕುಳಿತಿದ್ದ 7ರಿಂದ 8 ಆರೋಪಿಗಳು ಬಿಕ್ಲು ಶಿವನ ಮೇಲೆ ದಾಳಿ ಮಾಡ್ತಾರೆ. ತಪ್ಪಿಸಿಕೊಳ್ಳಲು ಸಾಧ್ಯವಾಗದಂತೆ ಬಿಕ್ಲು ಶಿವನನ್ನ ಕವರ್ ಮಾಡಿ ಹಲ್ಲೆ ಮಾಡ್ತಾರೆ. ಕೊನೆಗೆ ರಸ್ತೆಯಲ್ಲಿ ನಿಂತಿದ್ದ ಕಾರುಗಳ ಮಧ್ಯೆ ಸಿಲುಕಿಸಿ ಮನಸ್ಸೋ ಇಚ್ಛೆ ಮಾರಕಾಸ್ತ್ರಗಳಿಂದ ಬಿಕ್ಲು ಶಿವನನ್ನ ಕೊಚ್ಚಿ ಕೊಲೆ ಮಾಡ್ತಾರೆ. ಇದೀಗ ಬಿಕ್ಲು ಶಿವನ ಕೊಲೆ ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಬಂದಿಯಾಗಿದ್ದಾರೆ. ನನಗೂ ಈ ಪ್ರಕರಣಕ್ಕೂ ಸಂಬಂಧವಿಲ್ಲ ಎನ್ನುವ ಶಾಸಕ ಭೈರತಿ ಬಸವರಾಜ್ ಈ ಪ್ರಕರಣದಿಂದ ಹೊರಬರ್ತಾರಾ ಅಥವಾ ಮುಂದೇನಾಗುತ್ತೆ ಅನ್ನೋದಕ್ಕೆ ಸಂಪೂರ್ಣ ತನಿಖೆ ಆಗೋವರೆಗೂ ಕಾಯಲೇಬೇಕಿದೆ. ಮತ್ತೊಂದು ವಿಶೇಷ ಸ್ಟೋರಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.